ಸೊ ಎಲ್ಲ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಏನು ದರ್ಶನ್ ಅವರನ್ನ ಒಂದು ಅರೆಸ್ಟ್ ಮಾಡಿದ್ರಲ್ಲ, ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಸ್ ಬಾಸ್ ಡಿ ಬಾಸ್ ಅಂತ ಹೇಳ್ಬಿಟ್ಟು
ಇವ್ರಿಗೇನು ತರಿಯ ಕೆಲಸ ಇಲ್ಲ ಅನ್ಕೊಂಬೇಡ. ತಮ್ಮ ಕೆಲಸ ಎಲ್ಲ ಬಿಟ್ಟು ನಿರ್ವಿಕಾರವಾಗಿ, ನಿರ್ಭಾವದಿಂದ, ನಿರ್ವೀರ್ಯರಾಗಿ, ನಿರ್ಲಿಪ್ತತೆಯಿಂದ, ನಿಸ್ಸಹಾಯಕರಾಗಿ ಆಗಿ ನಿಂತಿಯಾರ ನೋಡು. ಇದು ಇಂಡಿಯನ್ಸ್ ಅಂದ್ರೆ, ಇದು ಗ್ರೇಟ್ ಇಂಡಿಯನ್ಸ್ ಅಂದ್ರೆ. ಹಾ,
ಏನಕ್ಕೆ ಏನ್ ಬಂದಿರೋದು ಇಲ್ಲಿಗೆ?
ನಮ್ಮ ಬಾಸ್ನ ಅರೆಸ್ಟ್ ಮಾಡೋರೆ, ಅದಕ್ಕೆ ಬಂದಿದೀವಿ ಅಭಿಮಾನಿಗಳು.
ಓಕೆ, ಏನ್ ಅರೆಸ್ಟ್ ಮಾಡಿರೋದು?
ಹಾ, ಏನಕ್ಕೆ ಅಂತ ಅವ್ರು ಹೇಳ್ಬೇಕು ನಮ್ಗೆ.
ಕೊಲೆ ಪ್ರಕರಣದಲ್ಲಿ ಅಂತ ಅರೆಸ್ಟ್ ಮಾಡಿದ್ದಾರೆ,
ಅದು ಗೊತ್ತಿಲ್ಲ ಏನು ಅಂತ. ನಮ್ಮ ಬಾಸ್ ಆ ತರ ಮಾಡಲ್ಲ, ಅದಕ್ಕೇನೆ ಡೈರೆಕ್ಟ್ ಆಗಿ ಹೇಳ್ತಾ ಇರೋದು.
ತೋರ್ಸು ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ, ಒಂದಕ್ಕೆರಡು ಸೇರಿಸಿ ಪಾಂಡು ಎಂತ ಹಲ್ಕಟ್ ನನ್ ಮಗ ಅಂತ ತೋರಿಸ್ತೀನಿ.
ಸುಮ್ ಸುಮ್ಗೆ ಅರೆಸ್ಟ್ ಮಾಡ್ತಾರಾ?
ಅದನ್ನ ಅವ್ರು ಹೇಳ್ಬೇಕಲ್ಲ.
ಊರಪ್ಪ, ಪೊಲೀಸರು ಹೇಳಿರುವಂತದ್ದು, ಪೊಲೀಸ್ ಕಮಿಷನರ್ ಹೇಳಿರುವಂತದ್ದು ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ರಂತ. ನೀವು ನೀವು ಬಾಸ್ ಈಗ ಈಗಲೂ ಬಾಸ್ ಅಂತೀರಾ?
ಪ್ರೂಫ್ ನಮ್ಮ ಬಾಸೆ ಅವರು, ನಮ್ಮ ಡಿ ಬಾಸ್ ಕೈಗೆ ಹಾಕೊಂಡಿಲ್ವಾ ಡಿ ಬಾಸೆ ಅವರು.
ಏನ್ ಕಾರ್ಗಿಲ್ ಯುದ್ಧ ಗೆಲ್ಲಕ್ ಹೋಗೋರೇನ್ರ ಅವರು? ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ? ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ ಥೂ ನಿಮ್ ಜನ್ಮಕ್ಕೆ.
ಪೊಲೀಸ್ ಕಮಿಷನರ್ ಹೇಳಿದಂತದ್ದು, I P S officer.
ಈಗ ನಾನು ಕೆಲವು ಅಣ್ಣ ಒಂದ್ ನಿಮಿಷ ಅಣ್ಣ, ನಾನು ಕೆಲವು ನ್ಯೂಸ್ ಚಾನಲ್ಗಳನ್ನ ನೋಡ್ತಾ ಇದ್ದೀನಿ. ದರ್ಶನ್ ಅವ್ರು ಅಲ್ಲಿ ಹೊಡೆದವ್ರೆ ಇಲ್ಲಿ ಹೊಡೆದವ್ರೆ ಅಂತ. ಅವರೇ ಏನಾರು ನ್ಯೂಸ್ ಚಾನಲ್ ಅವರೇ ಹೋಗಿ ಏನಾರು ವಿಡಿಯೋ ಮಾಡಿದಾರಾ?
ಅಯ್ಯೋ ಅಯ್ಯೋ ಅಯ್ಯೋ, ಚಿನ್ನಂತ ಹುಡುಗರು ಇಲ್ಲೂ ಒಂದ್ ಕತೆ ಕಟ್ಬಿಟ್ರಲ್ಲಪ್ಪ.
ಅವರ ಡ್ರೈವರ್ ಮತ್ತೆ ಗನ್ಮ್ಯಾನ್ ದರ್ಶನ್ ಹೇಳಿದಕ್ಕೋಸ್ಕರ ಹೋಗಿ ನಾವು ಅವ್ರನ್ನ ಹೊಡೆದಿದ್ದು ಅಂತ ಹೇಳಿದ್ದಾರೆ. ಇದಕ್ಕಿಂತ ಸಾಕ್ಷಿ ಏನ್ ಬೇಕು ಹಂಗಾದ್ರೆ? ಪೊಲೀಸ್ ಹೇಳಿರುವಂತದ್ದು, ಪೊಲೀಸ್ ಹೇಳಿರುವಂತದ್ದು.
ನಿಮ್ಮನೇನು ಹೆಣ್ಮಕ್ಳೇ, ನಮ್ಮನೇನು ಹೆಣ್ಮಕ್ಳೇ, ಯಾವ ಹೆಣ್ಮಕ್ಳಿಗಾದ್ರು ಯಾವನಾದ್ರು ಕೆಟ್ಟದಾಗ ಮೆಸೇಜ್ ಮಾಡಿದ್ರೆ ಅದು ರಿಯಾಕ್ಟ್ ಆಗೇ ಆಗುತ್ತೆ.
ಹೆಣ್ಣು ಅಂದ್ರೆ ದೇವತೆ ಅಂತವ್ರು ನೋಡಿದ್ರೆ ತಲೆನೂ ಬಗ್ಗಿಸ್ತೀನಿ, ಪೂಜೆನೂ ಮಾಡ್ತೀನಿ, ಕೈಯೂ ಮುಗಿತೀನಿ. ಹಾಗಂತ ಮುತ್ತೈದೆ ತರ ಮೇಕಪ್ ಹಾಕೊಂಡು ಪೋಸ್ಟ್ ಕೊಡೋರ್ಗೆಲ್ಲ ಮರ್ಯಾದೆ ಕೊಡೋದಕ್ಕೆ ನನಗೇನ್ ದರ್ದ?
ಅವರು ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಅವರು ಮಾಡೋ ಒಳ್ಳೆ ಕೆಲಸಗಳು ಯಾವುದು ಹೈಲೈಟ್ ಮಾಡಲ್ಲ.
ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ. ಏಯ್ ತಿರಿ ಕಳ್ಸ್ಕೊಳ್ಳೋ ಕಳ್ಸ್ಕೊಳ್ಳೋ.
ಅವ್ರು ಇಂಥ ಒಂದ್
ಏನಂತ ಏನಂತ ಹೈಲೈಟ್ ಮಾಡ್ಬೇಕಾಯ್ತಪ್ಪ ನಿಮ್ ಪ್ರಕಾರ? ಏನ್ ಏನಂತ ಹೈಲೈಟ್?
ಅವ್ರೇನು ಒಳ್ಳೇದ್ ಒಳ್ಳೇದ್ ಮಾಡೇ ಇಲ್ವಾ ಹಂಗಾರೆ?
ಹೇಳು, ಹೇಳು.
ಹಾ, ಒಳ್ಳೆ ಒಳ್ಳೇದ್ ಮಾಡೇ ಇಲ್ವಾ?
ಏನ್ ಒಳ್ಳೇದ್ ಮಾಡಿದ್ರು ಹೇಳು.
ಒಳ್ಳೇದ್ ಮಾಡೇ ಇಲ್ವಾ ಸರ್? ಆ ಎಷ್ಟ್ ಜನಕ್ಕೆ ಹೆಲ್ಪ್ ಮಾಡ್ತಾವ್ರೆ ಅವರು?
ಏನ್ ಏನ್ ಹೆಲ್ಪ್ ಮಾಡಿದ್ರು?
ಹೆಲ್ಪ್ ಮಾಡ್ತಾವ್ರೆ?
ಹೇಳು, ಒಂದ್ ಹೇಳು, ಒಂದ್ ಹೇಳು.
ಅಲ್ಲ, ಕ್ವಶನ್ ಹೆಂಗ್?
ಒಂದ್ ಹೇಳು. ನಿನ್ಗೇನ್ ಹೆಲ್ಪ್ ಮಾಡಿದ್ದಾರೆ? ಏನ್ ಹೇಳಿ, ಏನ್ ಹೇಳು?
ಅಯ್ಯೋ, ನಮ್ಗೆ ಮಾಡ್ತಾರೆ ಬಿಡಿ, ನಾವು ಅವ್ರು ಮಾಡೋದೇ ಬೇಡ.
ಹೇಳು ಹೇಳು. ಅಲ್ಲಪ್ಪ, ಏನ್ ಹೆಲ್ಪ್
ಅವರು? ನಾವು ಇನ್ಸ್ಪಿರೇಷನ್ ಅವ್ರು ನಮ್ಗೆ, ಅವರು ನಮ್ಗೆ ಇನ್ಸ್ಪಿರೇಷನ್.
ಮೊದ್ಲು ಡೈಲಿ ನೀನ್ ಹಾಕೊಳ್ಳ ಕಾಚ ಬದಲಾಯಿಸಲೇ ಗುಲ್ಡು.
ಅಲ್ಲಿವರೆಗೂ ನಾವು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ ನ್ಯೂಸ್ ಅವ್ರಿಗೆ ದಯವಿಟ್ಟು ಅವರೇ ಮಾಡವ್ರೆ, ದರ್ಶನ್ ಅವರೇ ಹೊಡೆದವ್ರೆ.
ಪೊಲೀಸ್ ಹೇಳಿದಾರಪ್ಪ, ಪೊಲೀಸ್.
ಇನ್ನೊಂದ್ಸಲ ನನ್ ಕಣ್ಣಿಗೆ ಕಾಣಿಸಿದ್ರೆ ಮಕ್ಕಂಗ್ ಕುರ್ಪಾಕ್ತೀನಿ ಅಂದ್ರೆ ಹೆಂಗೆ ಹಿಡ್ದು ದೂರ ದೂರಕ್ಕೆ ಹೊಲ್ಗೆ ಹಾಕಿದ್ರು ಹದಿನೆಂಟು ಹೊಲ್ಗೆ ಬೀಳ್ಬೇಕು, ಹಂಗ್ ಕುಯ್ತೀನಿ.
ನನಗಿದ್ರ ಒಂಥರ ಸಂತೋಷ.